ನೋಡಿದ ಆಸೆ ನಾ ಮರೆಯುವುದುಂಟೇನು? ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ತೀರಿಸದುಂಟೇನು? ಛೇ ಛೇ, ಆಗದು ಆಗದು, ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಛೇ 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 ಛೇ, ಸಾಕು ಸಾಕಾಗೋಯ್ತ್ರಿ ಅಡಿಗೆ ಮಾಡೋ ನೌಕರಿ ನನಗೆ. ಅಲ್ರಿ, ನಾನು ಮುಂಡಗೋಡದಿಂದ ಯಲ್ಲಾಪುರಿಗೆ ಬಂದೆ. ಯಲ್ಲಾಪುರಿಗೆ ಬಂದ್ಬಿಟ್ಲೆ ನನಗೆ ಹಾಲು ಕುಡಿಯೋ ಚಟ ಬಾಳ್ರಿ. ಅಲ್ಲೊಂದು ಹೋಟೆಲಿಗೆ ಹೋದೆ. ಹೋಟೆಲಿಗೆ ಹೋದೆ, ಹೋಗಿ ಕುರ್ಚದ ಮೇಲೆ ಕುತ್ಕೊಂಡೆ. ನನ್ನ ಟೇಬಲಿಗೆ ಎರಡು ಮಂದಿ ಹೆಣ್ಮಕ್ಳು ಬಂದು ಕುತ್ಕೊಂಡ ಬಿಟ್ರು. ಹಾಲಿನ ಗ್ಲಾಸ್ ತಂದ ಕುರ್ಚದ ಮೇಲೆ ಇಟ್ರಿ. ನನ್ನ ಬಾಜು ಕುಂತಿದ್ರಲ್ಲ ಹೆಣ್ಮಕ್ಳು, ಅವ್ರ ಸೆರಗ ಹಾಲಿನ ಲೋಟದ ಮೇಲೆ ಬಿದ್ದು ಬಿಡ್ತೆ. ಅಕ್ಕಾರ, ಒಂದ್ ಸ್ವಲ್ಪ ಸೆರಗ ಸರಸ್ರಿ, ಹಾಲು ಕುಡಿತೇನೆ ಅಂದೇರಿ. ನಿಮ್ಮ ಎದುರಿಗೆ ಹೇಳ್ತೇನ್ರಿ, ಹಕ್ ಹಾಕೊಂಡು ಬಡ್ದು ಬಿಟ್ರ. ಅಲ್ಲ, ಫೋಟೋಗ್ರಾಫರ್ ಪುಟ್ಯ 15 ದಿನ ಆತ ನಾನು ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಎಲ್ಲಿ ಹೋಗ್ಯಾನ, ಇನ್ನೂ ಪತ್ತೆ ಇಲ್ಲ. ಅಲ್ಲ ಅಲ್ಲ ಅಲ್ಲ, ಅಲ್ಲ, ಯಾಕೆ ಈ ಕಡೆಯಿಂದ ಯಾವ್ದೋ ಒಂದು ಪೀಸ್ ಬರಾಕತ್ತೈತಿ. ಬರ್ಲಿ ಬರ್ಲಿ. कितना हसीन चेहरा, कितनी प्यारी आंखें, कितना हसीन चेहरा, कितनी प्यारी आंखें, कितनी प्यारी आंखें, आंखों से झलकता प्यार, खुद रब ने बनाया होगा, कुदरत है मेरे यार, खुद रब ने बनाया होगा, कुदरत है मेरे यार.
ಗಡ್ಬಡ್ಸೆ ನಾನ ನೀರಿಗೆ ಹೋದ್ರ, ಗಡ್ಬಡ್ಸೆ ನಾನ ನೀರಿಗೆ ಹೋದ್ರ, ಬರ್ತಾನ ನನ್ನ ಮಾವ, ಅಲ್ಲೂ ಇರ್ತಾನ ನನ್ನ ಮಾವ, ಬರ್ತಾನ ನನ್ನ ಮಾವ, ಅಲ್ಲೂ ಇರ್ತಾನ ನನ್ನ ಮಾವ. ಕಾಮ ಬಸಾಲ ಉಸಿರು ಸಾಲ, ಕಾಮ ಬಸಾಲ ಉಸಿರು ಸಾಲ, ಬಗದೈ ರಿಕ್ಷಾವಲ, ಬಗದೈ ಬಗದೈ ರಿಕ್ಷಾವಲ, ಬಗದೈ ರಿಕ್ಷಾವಲ, ಬಗದೈ ರಿಕ್ಷಾವಲ.
ಬರತತಿ ಬರಿ ನಿನ್ನ ದ್ಯಾಸ, ಮಾಡ್ತೇನೆ ಕರೆಂಟ ಪಾಸ. ಅಮಾವಾಸಿ ದಿವಸ ನನ್ನ ನೀ ಕರಸ, ನನಗೈತಿ ಭಾರಿ ಸರ್ವೀಸ. ಏ ಭರತತಿ ಬರಿ ನಿನ್ನ ದ್ಯಾಸ, ಮಾಡ್ತೇನೆ ಕರೆಂಟ ಪಾಸ. ಭರತತಿ ಬರಿ ನಿನ್ನ ದ್ಯಾಸ, ಮಾಡ್ತೇನೆ ಕರೆಂಟ ಪಾಸ. ಅಮಾವಾಸಿ ದಿವಸ ನನ್ನ ನೀ ಕರಸ.
ಅಮಾವಾಸಿ ದಿವಸ ನನ್ನ ನೀ ಕರಸ, ನನಗೈತಿ ಬಾರಿ ಸರ್ವೀಸ. ಏ
ಫೋಟೋ ಶೂಟ್ ಮಾಡ್ಸಕ್ ಹೋಗೋಣ ಅಂದ್ರೆ ಇದು ಯಾವ್ದೋ ಪೀಸ್ ಬಾರಿ ಹಾಡಾಕತ್ತಲ್ರಿ. ಓಯ್, ಯಾರಪ್ಪ ನೀನ? ಮೊನ್ನೆ ಅಂತೂ ಬೆಟ್ಟಿ ಆದಿ, ನಿನ್ ಹೆಸರು ಹೇಳಲಿಲ್ಲ ಏನಿಲ್ಲ. ಏನ್ ನಿನ್ ಹೆಸರು, ಏನ್ ನಿನ್ನ ಕೆಲಸ, ಈಗ ಹೇಳು ಪುಚ್.
ನನ್ನ ಹೆಸರು ಶಂಕರ ಭಟ್ಟ ಅಂತ.
ಹಾ.
ನಾನ ಅಡಿಗೆ ಮಾಡವ. ಮೊನ್ನೆ ಆ ಫೋಟೋಗ್ರಾಫರ್ ಸಿಕ್ಕ ಕೆಲಸ ಕೊಡಿಸ್ತೇನೆ ಇಲ್ಲಿಗೆ ಬಾ ಅಂದಿದ್ದ. ಅವನ ದಾರಿ ಕಾದ ಕಾದ ಸಾಕಾತ, ಅದಕ್ಕ ಇಲ್ಲಿ ಬಂದೆ. ಅದಿರ್ಲಿ, ನಿಮ್ಮ ನಾಮಧೇಯವೇನ?
ನನ್ನ ನಾಮದೇವ ಹೇಳಬಿಲ್ಲ, ಸಿಂಗಾರಿ ಅಂತ.
ಸಿಂಗಾರಿ?
ಹ್ಮ್.
ಬಂಗಾರಿ ಅಲ್ಲ?
ಅಲ್ಲ, ಸಿಂಗಾರಿ, ಬಂಗಾರಿ, ಪುಟ್ಟಿ ಪುಟ್ಟಿ ಎಲ್ಲ ಕರೀತಾರೆ.
ಹೌದಾ?
ಹ್ಮ್.
ಮತ್ತ ನೀವು ಸಿನಿಮಾದಾಗ ಏನಾರ ಸೇರ್ತೀರನ?
ಅಯ್ಯ, ಮೊನ್ನೆ ಹೇಳಲಿಲ್ಲ ಆ ಫೋಟೋಗ್ರಾಫರ್ ಮುಂದ ಸಿನಿಮಾದಾಗ ಸೇರ್ಬೇಕಂತ ಬಹಳ ಆಸೆ ಐತಿ, ಆದ್ರೆ ಏನ್ ಮಾಡ್ಬೇಕು, ಯಾರು ನನ್ನ ಕರ್ಕೊಂಡ ಹೊಂಟಿಲ್ಲ. ಇವತ್ತು ಫೋಟೋಗ್ರಾಫರ್ ಬಾ, ನಿಂದ ಫೋಟೋ ತೆಗಿತೀನಿ, ತೆಗೆದು ಕಳಿಸ್ತೀನಿ ಅಲ್ಲಿಗೆ ಅಂದಿದ್ದ, ಹೊಂಟಿನ ಅವನ್ ಕಡೆ.
ಅವನ್ ಕುಟ್ಟ ಹೋದ್ರ ಅವನ್ ಫೋಟೋ ತೆಗಿಸಿ ತೊಳಸಿ 3 ತಿಂಗಳದಾಗ ಇದನ್ನ ಮಾಡ್ತಾನ. ಬೇಡ, ನಮ್ಮ ಚಿಕ್ಕಪ್ಪನ ಮಗ ಒಬ್ಬ ಡೈರೆಕ್ಟರ್ ಅದಾನ.
ಹಾ.
ಅವಂಗ ಹೇಳಿ ನಿನ್ನ ಪಿಕ್ಚರ್ನಾಗ ಸೇರ್ಸೇ ಬಿಡ್ತಾನೆ.
ಅಬಾಬಾಬಾಬಾ, ನಿಮಗೂ ಪಿಕ್ಚರ್ದೆಲ್ಲ ಗೊತ್ತೈತಿ ಅನ್ನಂಗಾತ. ನಿಮಗೂ ಆಸೆ ಐತೆನು ಹೋಗೋದು?
ಆಸೆ ಆಕಾಂಕ್ಷೆ ಬಾಳ ಅದಾವ, ಆದ್ರ ಕರ್ಕೊನಾರ ಬೇಕಲ್ಲ.
ಅಯ್ಯ, ಎಲ್ಲ ಇದ್ರ ಸಾಲ್ದ, ಒಳಗಿಂದ ಬರ್ಬೇಕದ ಆಕ್ಟಿಂಗ್. ಏನಾರ ಮಾಡಾಕ್ ಬರ್ತತ ನಿಮಗ?
ಬರ್ತೈತಿ, ಮಾಡಿ ತೋರಿಸ್ತಂತ ವಿಲನ್ ಡೈಲಾಗ ಹೊಡಿತೀನಿ.
ಹಂಗಾರ ಮಾಡಿ ತೋರ್ಸ್ರಿ.
ಹೇ, ಹೇ, ಹೇ. ನಾನು ಹೂ ಅಂದ್ರೆ ಮಾತ್ರ ಪ್ರೇಮಿ. ಓ ಹೂ ಅನ್ನೋರ ಪಾಲಿಗೆ ನಾನೇ ಸುನಾಮಿ. ಪುಟ್ಟಿ, ನಿನ್ನ ಶೀಲ ಎಂಬ ಹೊಳೆಯಲ್ಲಿ ನಾನು ಕಾಮುಕನಾಗಿ ಈಜಾಡಲು ಹೋದ್ರೆ ನನ್ನ ಹೆಸರು ಶಂಕರ ಭಟ್ಟನೇ ಅಲ್ಲ. ಹೆಂಗೈತ್ಲೆ ಡೈಲಾಗ್? ಡೈಲಾಗ್.
ನೀವು ಹೇಳಿದ್ ನೋಡಿದ್ರೆ ಮೊದ್ಲ ನಿಜವಾಗ್ಲೂ ಬಂದ್ ನನ್ ರೇಪ್ ಮಾಡ್ತೀರನ್ನಂತ ನಂಗೆ ಹೆದರಿಕೆ ಆಕಿತ್ತಪ್ಪ ಈ ರೀತಿ ಮಾತಾಡಿದ್ರೆ.
ಹೌದಾ? ನಿನಗೆ ಹಾಡಾಕ ಕುಣಿಯಾಕ ಬರ್ತತನ?
ಎಲ್ಲ ಬರ್ತತಲ್ಲ.
ಎಲ್ಲ ಬರ್ತೈತಿ.
ಹಾ, ಹೇಳ. ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ, ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ, ಸೊಂಟದ ವಿಷಯ ಬ್ಯಾಡಲ ಶಿಷ್ಯ, ಸೊಂಟದಿಂದ ಮಾತಿನ ಮುಂದಿರೋ ದಾಸ್ಯ, ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟದ ಆಜುಬಾಜು ಇಲ್ಲ ಡೇಂಜರು, ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ, ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ. ಹೆಂಗ್ ಹಾಡ್ದೆ?
ಅಂತ ಹಾಡು ಹೇಳಬಾರ್ದ.
ಮತ್ತ?
ನಾ ಹೇಳ್ತೇನೆ ಕೇಳಿಲೆ. ಹತ್ತೇತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೇನೆ ಉಂಡಿ. ಓ, ಎಷ್ಟೈತಿ ಹುಡುಗಿ ಈಗರ ತಂಡಿ. ಹತ್ತೇತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೇನೆ ಉಂಡಿ. ಓ, ಎಷ್ಟೈತಿ ಹುಡುಗಿ ನೋಡ ತಂಡಿ.
ತಂಡಿ ಬಾಳ ಹತ್ತೈತಿ ಈಗ. ಮಗನ ಬಾ ಒಳಗ್ ಮಾಡ್ತೀನಿ. ಅವ್ವ, ನಾ ಇನ್ನು ಬರ್ಲಾ?
ಏ, ಹಾಡೋದಂತಿಗೆ ಹಾಡಿದಿ, ಕುಣದ್ ತೋರ್ಸ ಕುಣದ.
ತೋರಿಸ್ಬೇಕಾ?
ಹಾ.
ಮಾಸ್ತರ!
ಗಿಲಿ ಗಿಲಿ ಪೋರಿ, ನೀ ಕಾಣತಿ ಬಾರಿ, ಹಾಕೊಂಡ ಬರ್ತೀರಿ ನೀಟನಾರವಿ. ಮಸ್ತೈತಿ ಮಾಲಯಪ್ಪ ಹುಬ್ಬಳ್ಳಿಯ ಪಲ್ಲ. ಗಿಲಿ ಗಿಲಿ ಪೋರಿ ಕಾಣತಿ ಬಾರಿ, ಹುಬ್ಬಳ್ಳಿ ಪೀಸ ಬಾರೈತಿ ಪೀಸ, ಹಾಕೊಂಡ ಬರ್ತೀರಿ ನೀಟನ ಅರವಿ. ಮಸ್ತೈತಿ ಮಾಲಯಪ್ಪ ಹುಬ್ಬಳ್ಳಿಯ ಪಲ್ಲ, ಮಸ್ತೈತಿ ಮಾಲಯಪ್ಪ ಹುಬ್ಬಳ್ಳಿಯ ಪಲ್ಲ. ಹಾಕೊಂಡ ಬರ್ತಾಳ ಮ್ಯಾಚಿಂಗ್ ಡ್ರೆಸ್, ನೋಡಾಕ ಅದಾಳ ಮಸ್ತಾನ ಪೀಸ. ಹಾಕೊಂಡ ಬರ್ತಾಳ ಮ್ಯಾಚಿಂಗ್ ಡ್ರೆಸ್, ನೋಡಾಕ ಅದಾಳ ಮಸ್ತಾನ ಪೀಸ. ನಿನ್ನ ಮ್ಯಾಲ ಇಟ್ಟೀನಿ ನೂರಾರು ಕನಸ, ನಿನ್ನ ಮ್ಯಾಲ ಇಟ್ಟೀನಿ ನೂರಾರು ಕನಸ, ಒಮ್ಮ್ಯಾರ ನನಗ ಕೊಟ್ಟ ನೋಡ ಚಾನ್ಸ್. ಮಸ್ತೈತಿ ಮಾಲಯಪ್ಪ ಹುಬ್ಬಳ್ಳಿಯ ಪಲ್ಲ, ಮಸ್ತೈತಿ ಮಾಲಯಪ್ಪ ಹುಬ್ಬಳ್ಳಿಯ ಪಲ್ಲ.
ಬೆಲ್ಲ ಇದ್ದಂಗ ರಸಗುಲ್ಲ, ಕುಣಿಯೋಣ ಬಾರೆ, ನಾನೇ ನಿನ್ನಲ್ಲ. ಗುಂಡಾನ ಬೆಲ್ಲ ಇದ್ದಂಗ ರಸಗುಲ್ಲ, ಕುಣಿಯೋಣ ಬಾರೆ, ನಾನೇ ನಿನ್ನಲ್ಲ. ಅನಸಾವ ಅಂತಾವ ನಿನ್ನದೆಲ್ಲ ಗಿಲ್ಗಿಲ್ಲ. ಅಂತಾವ ನಾನಾವ ಚೈನಾ ಗಿಲ್ಗಿಲ್ಲ, ಅನಸಾವ ನಿನಗಿಲ್ಲಿ ಕರ್ಣಲ್ಲ ಕರ್ಣಲ್ಲ.
ಆಹಾ.
ಮಸ್ತೈತಿ ಮಾಲ ಯಪ್ಪ ಹುಬ್ಬಳ್ಳಿಯ ಪಲ್ಲ. ಮಸ್ತೈತಿ ಮಾಲ ಯಪ್ಪ ಹುಬ್ಬಳ್ಳಿಯ ಪಲ್ಲ. ಇದು ಹುಬ್ಬಳ್ಳಿಯ ಪಲ್ಲ, ಇದು ಹುಬ್ಬಳ್ಳಿಯ ಪಲ್ಲ.
ಹಾ, ಹೋಗೋಣ ಹುಡುಗಿ, ಈಗ ಸೀದಾ ಹೋಗಿ ಡೈರೆಕ್ಟರ್ನ ನಿನ್ನ ಭೇಟಿ ಮಾಡಿಸ್ತೇನೆ. ಭೇಟಿ ಮಾಡಿಸಿ ಮೂರ ಮೂರ್ ತಿಂಗಳದಾಗ
ಯಾಕೆ ಒದರಾಕತ್ತಲ್ಲ ನಕೋ ನಕೋ ಅಂತಂದು.
ಮೂರ ಮೂರ್ ತಿಂಗಳದಾಗ ನಿನ್ನ ಮುಂದೆ ತಂದ ಪಿಕ್ಚರ್ ಹೀರೋಯಿನ್ ಮಾಡ್ತಾನೆ.
ಮಾಡ ಬಿಡದ ನಡಿ ಹಂಗಾರ.
ಆತ.